ಮಡಿಕೇರಿಯಲ್ಲಿ ಈಗ ದಸರಾ ಹಬ್ಬದ ಸಂಭ್ರಮ. ಶಾಲೆಗೆ ಶಿಸ್ತಾಗಿ ಹೋಗ್ತಾ ಇದ್ದ ಮಕ್ಕಳು ಇವತ್ತು ಅಕ್ಷರಶಃ ರೈತರಾಗಿದ್ರು. ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಇಂದು ಬೆಳಿಗ್ಗೆನೇ ಸಂತೆ ವಾತಾವರಣ ಕಂಡುಬಂತು. ಮಕ್ಕಳು ನೆಲದಲ್ಲಿ ಕುಳಿತು ವ್ಯಾಪಾರ ಆರಂಭಿಸಿಯೇ ಬಿಟ್ರು. ಬಾಳೆಕಾಯಿ, ಬಾಳೆಹಣ್ಣು, ಕಿತ್ತಳೆ ಹಣ್ಣು, ಸೊಪ್ಪು, ಸೀಬೆಕಾಯಿ ಹೀಗೆ ವಿವಿಧ ತರಕಾರಿಗಳನ್ನ ಮಾರ್ತಾ ಇರುವ ಮಕ್ಕಳು. ಪುಟಾಣಿ ಮಕ್ಕಳ ವ್ಯಾಪಾರದ ಚಾಕಚಕ್ಯತೆ ಗಮನ ಸೆಳೆಯಿತು. ಮತ್ತೊಂದೆಡೆ ಪುಟ್ಟ ಮಕ್ಕಳಿಂದ ವಿವಿಧ ರೀತಿಯ ಛದ್ಮವೇಷ ಪ್ರೇಕ್ಷಕರನ್ನ ಮನಸೂರೆಗೊಳಿಸಿತು. ಇನ್ನು ಮಡಿಕೇರಿ ಸೇರಿದಂತೆ ವಿವಿಧ ಗ್ರಾಮೀಣ ಭಾಗಗಳ ಇನ್ನೂರಕ್ಕೂ ಹೆಚ್ಚು ಮಕ್ಕಳು ಅಂಗಡಿಗಳನ್ನು ತೆರೆಯುವ ಮೂಲಕ ತರಕಾರಿ, ತಿಂಡಿ ತಿನಿಸು, ವಿವಿಧ ಅಲಂಕಾರಿಕ ಸಾಮಗ್ರಿಗಳನ್ನು ಮಕ್ಕಳ ಸಂತೆಯಲ್ಲಿ ಮಾರಾಟ ಮಾಡಿದರು. ಸುಮಾರು ಅರವತ್ನಾಲ್ಕು ಹೆಚ್ಚು ಮಕ್ಕಳು ವೇಷಭೂಷಣ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಗಮನ ಸೆಳೆದರು. ಇನ್ನು ಮಕ್ಕಳ ಸಂತೆಯಲ್ಲಿ ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ ಹಾಗೂ ಐಜಿ ಬೋರಲಿಂಗಯ್ಯ ಕೂಡ ಮಕ್ಕಳ ಸಂತೆಗೆ ಭೇಟಿ ಕೊಟ್ಟಿದ್ದು, ತಾವು ಕೂಡ ವಸ್ತುಗಳನ್ನು ಖರೀದಿ ಮಾಡಿದ್ದು ಮಕ್ಕಳಿಗೆ ಮತ್ತಷ್ಟು ಹುರುಪು ಬರುವಂತೆ ಮಾಡಿತು. ಒಟ್ಟಿನಲ್ಲಿ ಮಕ್ಕಳ ಸಂತೆಯಲ್ಲಿ ಮಕ್ಕಳು ತಂದಿದ್ದ ತರಕಾರಿ, ಹಣ್ಣು, ಇತರ ಉತ್ಪನ್ನಗಳು ಕೆಲವೇ ಗಂಟೆಗಳಲ್ಲಿಯೇ ಖಾಲಿಯಾಗಿದ್ದು ವಿಶೇಷವಾಗಿತ್ತು.
ಮುಂದಿನ ಸ್ಪರ್ಧೆ.
ಆಲ್ಟೋ, ವೈಟ್ ಆಲ್ಟೋ ನಿಲ್ಲಿಸ್ಬೇಡಿ.
ನಾವು ಕೊಟ್ಟಂತ ಟೈಮ್ ನಮ್ಮ ವೆಹಿಕಲ್ನ ದಯವಿಟ್ಟು ಪಾರ್ಕ್ ಮಾಡೋದಿಲ್ಲ.
ಸ್ವಲ್ಪದರಲ್ಲೇ ನಾವು ಸೆಕೆಂಡ್.
ಈ ಒಂದು ಸಂದರ್ಭದಲ್ಲಿ ವಾಹನ ಮಾಲೀಕರು
ಈ ಯಜ್ಞ.
ಟಿವಿಡ್ ಅವು ಇಜ್ಜಿ, ಲೈವ್ ಇಜ್ಜಿ, ಲೈವ್ ರಾತ್ರಿ ಮಾತ್ರ.
ಸೊ ದಯವಿಟ್ಟು ಸ್ಟೇಜಿನ ಅಡ್ಡ ಉದ್ದ ಅಗಲಕ್ಕೆ ಓಡಾಡಬೇಡಿ.
ಇವತ್ತಿಗೂ ಮಡಿಕೇರಿ ದಸರಾ ಇವತ್ತಿಗೂ ಮಡಿಕೇರಿ ದಸರಾ ಕಾರ್ಯಕ್ರಮಗಳಲ್ಲಿ ಮಕ್ಕಳ ದಸರಾ ನಾವು ಇದು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇವತ್ತಿಗೂ ಭಾಳ ಅದು ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ನಮ್ಮಲ್ಲಿ ಸೆವೆನ್ ಹಂಡ್ರೆಡ್ ಪ್ಲಸ್ ಮಕ್ಕಳು ಈಗ ಇದು ಬೇರೆ ಬೇರೆ ಸ್ಪರ್ಧೆಗಳಲ್ಲಿ, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ. ಅವ್ರ ಜೊತೆಗೆ ಅವರು ಪಾಲಕರು, ಪೋಷಕರು ಮತ್ತು ನಮ್ಮ ಬಾಲ್ ಮಂದಿರ ಮತ್ತು ಇದು ಬಾಲಿಕಾ ಮಂದಿರ ಅವರಿಂದ ಕೂಡ ಇದು ನಮ್ಮ ಮಕ್ಕಳು ಭಾಗವಹಿಸಿದ್ದಾರೆ. ಸೊ ಈಗ ನಮಗೆ ಅತ್ಯಂತ ಖುಷಿ ಆಗುತ್ತೆ. ಮತ್ತು ಇದೇ ಥರದ್ದು ನಾವು ಕಾರ್ಯಕ್ರಮ ಮಾಡಿದರೆ ಅಂದ್ರೆ ಅರ್ಥಪೂರ್ಣವಾಗಿ ಆಗ್ಬೋದು ಅಂತ ನಮ್ಮ ಇದು ಅಭಿಪ್ರಾಯ ಇರ್ತದೆ. ಅದರಲ್ಲಿ ಕೂಡ ಇದು ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಅವರು ಭಾಳ ಉತ್ಸಾಹದಿಂದ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ಒಂದು ಮಕ್ಕಳು ಸಂತೆ ಮಾಡಿದ್ದಾರೆ, ಒಂದು ಮಕ್ಕಳು ಅವರು ಮಂಟಪಗಳು ಮಾಡಿದ್ದಾವೆ, ಮೆರವಣಿಗೆ ಮೂಲಕ ಇಲ್ಲಿ ಬಂದಿದ್ದರು. ಮತ್ತು ಇದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ವಿಶೇಷ ಆಕರ್ಷಣೆ ಆಗಿ ಅವರು ಬೇರೆ ಬೇರೆ ಕಾನ್ಸೆಪ್ಟ್ ತರ್ತಾರೆ. ಮತ್ತು ನಮ್ಮದು ಇದು ಸಂತೆ ಭಾಳ ಆಕರ್ಷಕವಾಗಿ ನಮಗೆ ಆಯಿತು. ಏಕೆಂದರೆ ಫ್ಯಾನ್ಸಿ ಡ್ರೆಸ್ ನಾವು ಮೊದಲೇ ಕೂಡ ನೋಡಿದ್ದೀವಿ. ಬಟ್ ಈಗ ಅವರು ಬನ್ನಿ ಬನ್ನಿ ಸರ್ ಅಂತ ಮತ್ತೆ ಬಾರ್ಗೇನ್ ಮಾಡಿ ಇದು ಕೊಡಬೇಕು, ಹಾಗೆ ಕೊಡಬೇಕು. ಮತ್ತು ನಾವು ಎಲ್ಲರಿಗೆ ಕೇಳ್ತಿದೆ ಅಂತ ನೀವು ಸ್ಕ್ಯಾನರ್ ಇದೆಯಾ ಅದು ನಾವು ಇದು ಪೇಮೆಂಟ್ ಮಾಡ್ತೀವಿ ಆನ್ಲೈನು. ಒಬ್ರ ಕಡೆ ಇದ್ದರು, ನಾವು ಅವರು ಕೂಡ ನೋಡಿದ್ದೀನಿ, ಭಾಳ ಒಳ್ಳೆ ರೀತಿಯಾಗಿ ಅವರು ಕೊಟ್ಟಿದ್ದರು. ಮತ್ತು ನನ್ನ ಪ್ರಕಾರ ಅವರು ಮಾರ್ಕೆಟ್ಗಿಂತ ಒಳ್ಳೆ ರೀತಿಯಾಗಿ ಅವರು ಇದು ಮಾಡ್ತಾ ಇದ್ದಾರೆ ಸಂತೆ. ಸೊ ಇದು ಭಾಳ ಆಕರ್ಷಕವಾಗಿದೆ. ನಾವು ಕೂಡ ಮುಂದೆ ಅಲ್ಲಿ ಹೋಗಬೇಕು. ಮೆರವಣಿಗೆ ಮತ್ತು ಅಲ್ಲಿ ಮಂಟಪಗಳು ಏನು ಮಾಡಿದ್ದಾರೆ ಅದು ಭಾಳ ಆಕರ್ಷಕವಾಗಿ ಇರ್ಬೋದು ಅಂತ ಅವರು ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಕೂಡ ನಾವು ನೋಡಬೇಕಾಗುತ್ತೆ.
ಹಾಗೂ ಅವರ ಪೋಷಕರಿಗೂ ನೋಡಲಿಕ್ಕೆ ಬಂದಂತ ಪ್ರತಿಯೊಬ್ಬ ಈ ಮಡಿಕೇರಿಯ ಜನತೆಗೂ ನಮ್ಮ ಸಿಬ್ಬಂದಿಯವರು.
ಎಲ್ಲರ ಪರವಾಗಿ ತುಂಬ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮದ ಧನ್ಯವಾದಗಳು ಹೇಳ್ತಾ ನನ್ನ ಈ ವಂದನಾರ್ಪಣೆ ಮುಗಿಸ್ತಾ ಇದ್ದೀನಿ. ಹಾಗೆ ನಿರೂಪಕರಾದ ಶ್ರೀ ಎಸ್ ಟಿ ಅನಿಲ್ ಅವರು ಕೂಡ.
ಪೂಜಾರಿ. ನಾನು ದಾಸಿರಾಣಿ.
Number forty.
ಅಂತ ಈಗ ಹೇಳೋದಿಲ್ಲ, ಡಿಸ್ಕ್ಲೋಸ್ ಮಾಡೋದಿಲ್ಲ ಯಾವುದೇ ಒತ್ತಡ ನಮ್ಮ ಮೇಲೆ ಬರಬಾರ್ದು ಅಂತ.
ನಮಸ್ತೆ, ನಮಸ್ತೆ ಸರ್. ನನ್ನ ಹೆಸರು ಶೀತಲ್. ನಾನು ಸೆಕೆಂಡ್ ಮಡಗಿಯಿಂದ ಬಂದಿದ್ದೀನಿ.
ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತ.
ನಾನು ಎಲ್ಲ ಹಿಂದಿನ ಕಾಲದೇ ವಸ್ತು ತೊಗೊಬಂದಿದ್ದೀನಿ.
ಮಕ್ಕಳ ದಸರಾ ಯಶಸ್ವಿ ಆಗಲಿಕ್ಕೆ ಪ್ರಮುಖ ಕಾರಣರೇ ಪುಟಾಣಿಗಳು.
ಆರ್ಗನ್ ಎಲ್ಲ ಆರ್ಗನಿಕ್ ಇದೆ, ಎಲ್ಲ ವಿಟಮಿನ್ ಇದೆ. ನಾವು ಎಲ್ಲ ಎಲ್ಲ ದೇಶ ಕೆಮಿಕಲ್ ಆಗಿ ಇದಾಗಿದೆ.
ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವರ್ಷ ಕೂಡ ಜಿಲ್ಲೆಯ ಬೇರೆ ಬೇರೆ ಕಡೆಗಳಿಂದ ನೀವು ಇಲ್ಲಿ ಆಗಮಿಸಿದ್ದೀರಿ.
ಇದನ್ನು ತಿಂದರೆ ನಾವು ಒಳ್ಳೆ ಪ್ರೋಟೀನ್ ಬರ್ತದೆ, ಶುಗರ್, ಕ್ಯಾನ್ಸರ್ ಏನು ಬರಲ್ಲ.
ಎಲ್ಲ ಪುಟಾಣಿಗಳಿಗೆ, ಮಕ್ಕಳಿಗೆ ನಮ್ಮ ರೋಟರಿ ಕ್ರಿಶ್ಚಿಯನ್ಸ್ ಹಾಗೆ ನಗರ ದಸರಾ ಸಮಿತಿ ಮತ್ತು ದಸರಾ ಸಾಂಸ್ಕೃತಿಕ ಸಮಿತಿ ವತಿಯಿಂದ ಆತ್ಮೀಯವಾದ ಸ್ವಾಗತವನ್ನ ಬಯಸಿದ್ವಿ.
ನಾನು ಎಕ್ಸ್ಪೀರಿಯನ್ಸ್ ಇದೆ ಹಿಂದಿನ ಕಾಲದ್ದು. ಇನ್ನು ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಸಿಕ್ಸ್ ಸಿಕ್ಸ್ ಇಯರ್ಸಿಂದ ಎಕ್ಸ್ಪೀರಿಯನ್ಸ್ ಬಂದಿದೆ. Thank you sir.
ಈ ಮಕ್ಕಳಿಗೆ ನಾವೆಲ್ಲ ದೊಡ್ಡವರು ಸೇರಿ ಒಂದು ದೊಡ್ಡದಾದ ಚಪ್ಪಾಳೆಯನ್ನ ಹೊಡೆದ್ರೆ ಆ ಮಕ್ಕಳ
ಏನೆಲ್ಲ ಮಾರಾಟ ಮಾಡಿದ್ರಿ? ಎಷ್ಟು ಖುಷಿ ಆಯ್ತು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು?
ನನಗೆ ಫುಲ್ ಖುಷಿ ಆಯ್ತು ಸರ್ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು.
ಸಂಭ್ರಮಕ್ಕೆ ನಿಜವಾದ ಅರ್ಥ ಬರುತ್ತೆ.
ಇದೆಲ್ಲ ನಮ್ಮ ವಸ್ತು.
ಮಕ್ಕಳಿಗೊಂದು ನಮ್ಮ ಮೆಚ್ಚುಗೆಯ ಚಪ್ಪಾಳೆ.
ನಿಂಬೆಹಣ್ಣು ಇದೆ, ನಿಂಬೆಹಣ್ಣು ಇದೆ, ಪಾಲವೆಲೆ ಇದೆ, ಮದರಿಂಗ್ ಸೊಪ್ಪು ಇದೆ, ಎಲ್ಲ ತರ್ಟಿ ತರ್ಟಿ ಐಟಮ್ಸ್ ಇದೆ ಸರ್.
ಹಾಗೆ ಆ ಮಕ್ಕಳನ್ನ ಕರೆದುಕೊಂಡು ಬಂದಿರುವಂತಹ ಪೋಷಕರಿಗೂ ಕೂಡ ನೂರಾರು ಸಂಖ್ಯೆಯಲ್ಲಿ ಪೋಷಕರು ಇವತ್ತು ನೀವು ಸೇರಿದ್ದೀರಿ.
ಆ, ಜನ ಬಂದು ತಗೊಳ್ತಿದಾರ, ಖುಷಿ ಆಯ್ತು.
ನಿಮಗೂ ಕೂಡ ನಾವು ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಎಸ್ ಎಸ್ ಸರ್. ನಮಗೆ ವ್ಯಾಪಾರ ಆಯಿತು. ಕಳೆದ ವರ್ಷ ನಂಗೆ ಫಸ್ಟ್ ಪ್ರೈಸ್ ಬಂತು. Six thousand five hundred plus ಲಾಭ ಆಯಿತು.
ಹಾಗೆ ಮಡಿಕೇರಿ ದಸರಾ ಸಮಿತಿಯ ಸದಸ್ಯರು ಮತ್ತು ಮಡಿಕೇರಿ ನಗರಸಭೆಯ ಎಲ್ಲ ಸದಸ್ಯರು, ದಸರಾ ಸಮಿತಿಯ ಪದಾಧಿಕಾರಿಗಳು.
ನನಗೆ ತುಂಬ ಬಂದು ಖುಷಿ ಆಯ್ತದೆ, ಎಕ್ಸ್ಪೀರಿಯನ್ಸ್ ಆಯ್ತದೆ. ಹಿಂದಿನ ಕಾಲದ ಎಕ್ಸ್ಪೀರಿಯನ್ಸ್ ಆಯಿತು. Thank you sir.
ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಮಕ್ಕಳ ದಸರಕ್ಕೆ ಬಂದಿದ್ದೀವಿ. ನನಗೆ ತುಂಬಾ ಖುಷಿ ಆಗ್ತಿದೆ. ಇದು ಮೂರನೇ ವರ್ಷ ನಾವು ಪಾರ್ಟಿಸಿಪೇಟ್ ಮಾಡ್ತಿರೋದು. ಎಲ್ಲ ನಮ್ಮ ಊರಲ್ಲೇ ಬೆಳೆಸಿ, ನೀರು ಹಾಕಿ, ಸಾವಯವ ಎಲ್ಲ ಗೊಬ್ಬರ ಎಲ್ಲ ಹಾಕಿ ಬೆಳೆಸಿರೋದು. ತುಂಬಾ ಖುಷಿ ಆಗ್ತುಂಟು. ಪ್ರೈಸ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್ ಅಂತ ನಾವು ಪಾರ್ಟಿಸಿಪೇಟ್ ಮಾಡ್ತಿದ್ದೀವಿ.
ಆದ್ರೆ ಈಗ ಏನೆಲ್ಲ ವ್ಯಾಪಾರ ಮಾಡಿದ್ರಿ? ಜನ ಯಾವ ತರ ಬಂದು ತಗೊಂಡ್ರು?
ಎಲ್ಲರೂ ತಗೊಂಡು, ಮಶ್ರೂಮ್ಗೆ ತುಂಬಾ ಇದಿತ್ತು, ಎಲ್ಲರೂ ಬಂದು ತಗೊಂಡಿದ್ದಾರೆ. ಮತ್ತೆ ಏಲಕ್ಕಿ ಎಲ್ಲ ತಗೊಂಡಿದ್ದಾರೆ. ಮತ್ತೆ ಇವಾಗ ಜಡ್ಜಸ್ ಬಂದಿದ್ದು, ಅಂದ್ರೆ ಅಷ್ಟು ಜನ ಬಂದಿಲ್ಲ ಈಗ.
ಓಕೆ, ತುಂಬಾ ಖುಷಿ ಆಯ್ತಾ ಪಾರ್ಟಿಸಿಪೇಟ್?
ತುಂಬಾ ಖುಷಿ ಆಗ್ತುಂಟು ನನಗೆ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ.
ನಿಮ್ಮ ಹೆಸರು?
ಬೊಳ್ಳಮ್ಮ.
ಒಂದ್ ನಿಮಿಷ.